ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘ ನಿಯಮಿತ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಗಿಡ್ಡಿ ಬಾಗಿಲಿನಲ್ಲಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಸಂಘದ ಅಧ್ಯಕ್ಷರಾದ ಲಕ್ಷ್ಮೀಕಾಂತ್ ರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೀಡಲಾಯಿತು. ಸಂಘದ ಚಟುವಟಿಕೆ ವರದಿ, ಆಯಾ ವ್ಯಯಗಳನ್ನು ಕಾರ್ಯನಿರ್ವಹಣಾ ಅಧಿಕಾರಿ ನಾಗೇಂದ್ರ ನೀಡಿದರು. ಅಧ್ಯಕ್ಷ ಲಕ್ಷ್ಮೀಕಾಂತ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸಂಘದ ನಿರ್ದೇಶಕರುಗಳು ಹೆಚ್ಚಿನ ಜವಾಬ್ದಾರಿ ವಹಿಸಿಕೊಂಡು ಸಂಘದ ಅಭಿವೃದ್ಧಿಗೆ ಸಹಕರಿಸಬೇಕು. ಷೇರುಗಳನ್ನು ಮಾಡಿಸುವ ಠೇವಣಿಗೆ ದೇಣಿಗೆ ಸಂಗ್ರಹ ಮಾಡಿಸಬೇಕು ಹಾಗೂ ಉಳಿತಾಯ ಖಾತೆ ಮುಂತಾದವುಗಳನ್ನು ಮಾಡಿಸಿ ಸಂಘ ಸಂಸ್ಥೆಗಳಲ್ಲಿ ವ್ಯವಹರಿಸುವಂತೆ ಮಾಡಬೇಕು ಎಂದರು. ಇದೇ ವೇಳೆಯಲ್ಲಿ ಉಪಾಧ್ಯಕ್ಷ ಶ್ರೀನಿವಾಸ್, ನಿರ್ದೇಶಕರಾದ ಸೈಮೋನಿರಾಜು, ಬೇರಾಮು ರಾಧಾಕೃಷ್ಣ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಯಲಿಯೂರು ರಾಧಾಕೃಷ್ಣ, NKS.
ನಿರ್ದೇಶಕರು, ಅವ್ರಿಗೂ ಸಹ ಆತ್ಮೀಯ ಸ್ವಾಗತ. ಹಾಗೆ ಶ್ರೀ ರಾಮ್ ಅವರು ಇದ್ದಾರೆ, ಅವ್ರಿಗೂ ಸಹ ಆತ್ಮೀಯ ಸ್ವಾಗತ. ಶ್ರೀಮತಿ ಮುನಿರತ್ನಮ್ಮ ಅವರು ಸದಸ್ಯರು, ಅವರು ಸಹ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ನಾಗೇಂದ್ರ ಅವರು, ಕಾರ್ಯನಿರ್ವಹಣಾಧಿಕಾರಿಗಳು, ಅವರು ಈ ಒಂದು ಸಭೆಯಲ್ಲಿ ಉಪಸ್ಥಿತಿದ್ದಾರೆ, ಅವ್ರಿಗೂ ಸಹ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಆತ್ಮೀಯ ಸ್ವಾಗತ. ಹಾಗೆ ಪತ್ರಕರ್ತರು, ಈ ಸಂಘದ ಸದಸ್ಯರಾದ ರಾಧಾಕೃಷ್ಣ ಅವರು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ, ಅವ್ರಿಗೂ ಸಹ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಚಂದ್ರಣ್ಣ ಅವರು ಸಹ ಈ ಒಂದು ಸಭೆಯಲ್ಲಿ.
ನಾನು ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ. ಮೊದಲನೇದಾಗಿ ನಮ್ಮ ಸದಸ್ಯರುಗಳಲ್ಲಿ ಒಂದು ಮನವಿ. ಈ ಸಂಘ ಸ್ಥಾಪನೆ ಆಗಿ 2 ವರ್ಷ ಆಗ್ತಾ ಬಂತು. ಸದಸ್ಯರುಗಳಲ್ಲಿ ಹೆಚ್ಚಿನ ಆಸಕ್ತಿ ಕೊರತೆ ಇದೆ ಅಂತ ನನ್ನ ಅನುಭವ, ಏನು ಅನಿಸಿಕೆ. ಯಾಕೆ ಅಂತಂದ್ರೆ ಸಂಘ ಮಾಡಿದೀವಿ ಅನ್ನೋದು ಉದ್ದೇಶ ಅನ್ನೋದು ಬಿಟ್ರೆ ಅದನ್ನ ಕಾರ್ಯರೂಪಕ್ಕೆ ತಂದು ಹೆಚ್ಚಿನ ರೀತಿಯಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಸ್ವಲ್ಪ ಸಹಕಾರ ಕಮ್ಮಿ ಇದೆ. ನಮ್ಮ ಸದಸ್ಯರುಗಳು ಪ್ರತಿಯೊಂದು ಮೀಟಿಂಗ್ಗೆ ಹಾಜರಾಗಿ ಮೀಟಿಂಗ್ಗಳಿಗೆ ಕರೆಕ್ಟಾಗಿ ಬರ್ತಾ ಇಲ್ಲ, ಪ್ರತಿ ತಿಂಗಳು ತಿಂಗಳು ಮೀಟಿಂಗ್ ಸೇರ್ತಾ ಇಲ್ಲ. ಹೆಚ್ಚಿನ ರೀತಿಯಲ್ಲಿ ಶೇರ್ಗಳು ಕಲೆಕ್ಟ್ ಮಾಡಿಕೊಂಡು ಆ ಸಂಘ ಡೆವಲಪ್ಮೆಂಟ್ ಬಗ್ಗೆ ಎಲ್ಲರೂ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಹೆಚ್ಚಿನ ರೀತಿಯಲ್ಲಿ ಶೇರ್ ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ, ನಮ್ಮ ತಾಲೂಕಲ್ಲಿ ಎಷ್ಟು ಹಳ್ಳಿ ಇದೆ, ಎಷ್ಟು ಜನ ಡೈರೆಕ್ಟರ್ ಇದ್ದಾರೆ, ಎಲ್ಲಾರು ಕನಿಷ್ಠ ಪಕ್ಷ ಒಂದು 100ರಿಂದ 50 ಸದಸ್ಯತ್ವಗಳು ಮಾಡಿದಾಗ ಠೇವಣಿ ಹಣ ಬರುತ್ತೆ. ಎಲ್ಲ ಸಂಘಕ್ಕೂ ನಾವು ಸಾಲ ಕೊಡೋದಕ್ಕೂ ಪ್ರತಿಯೊಂದಕ್ಕೂ ಹಣ ಶೇಖರಣೆ ಆಗುತ್ತೆ. ಹಾಗೆ ಸದಸ್ಯರುಗಳು ಕೆಲವೊಂದು ಡೆವಲಪರ್ಸ್ ಇರ್ತಾರೆ ಅಂದ್ರೆ ನಮ್ಮ ಜನಾಂಗದವರು ಅಥವಾ ಇನ್ನ ಬೇರೆ ಯಾರಾದ್ರೂ ಸಹಕಾರಿಗಳಿರ್ತಾರೆ. 1 ಲಕ್ಷ 50 ಲಕ್ಷ, ಅದು 1,50,000 ಇಲ್ಲ 5 ಲಕ್ಷ ಈ ತರ ದೇಣಿಗೆ ರೂಪದಲ್ಲಿ ತಗೊಂಡಾಗ ಫಸ್ಟ್ ನಮ್ಗೆ ಡೆವಲಪ್ಮೆಂಟ್ ಆಗುತ್ತೆ, ಸಹಕಾರ ಆಗ್ತದೆ. ಹಂಗಾಗಿ ಎಲ್ಲರೂ ಸಹಕರಿಸಿ ಎಲ್ಲ ಸ್ವಲ್ಪ ಕಲೆಕ್ಟ್ ಮಾಡಿಕೊಂಡು ಸಂಘನ ಹೆಚ್ಚಿನ ರೀತಿಯಲ್ಲಿ ಬೆಳೆಸಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಎಲ್ಲ ವಿನಂತಿ. ಹಾಗೆ ಇದು ಈಗ ತಕ್ಷಣಕ್ಕೆ ಸಂಘ ಸ್ವಲ್ಪ ಹಿನ್ನಡೆ ಅನ್ನೋದು ನಿಮ್ಮ ಮೈಂಡಲ್ಲಿ ಇರ್ಬೋದು, ಆದ್ರೆ ಮುಂದಿನ ದಿನಗಳಲ್ಲಿ ಎಲ್ಲಾ ಸದಸ್ಯರುಗಳಿಗೂ ವೋಟಿಂಗ್ ಪವರ್ ಬರುತ್ತೆ. ಆ ವೋಟಿಂಗ್ ಪವರ್ ಬಂದಾಗ ಎಲ್ರಿಗೂ ವೋಟ್ ಮಾಡೋ ಅಂತ ಹಕ್ಕಿರುತ್ತೆ. ಇವತ್ತು ನಾನು ಅಧ್ಯಕ್ಷ ಇದ್ದೀನಿ, ನೆಕ್ಸ್ಟ್ ಯಾರೇ ಆಗಿರಲಿ ಎಲ್ಲಾ ಸದಸ್ಯರುಗಳು ಅಧ್ಯಕ್ಷರಿಗೆ ಚುನಾವಣೆಗೆ ನಿಂತು ಅಲ್ಲಿ ಗೆದ್ದು ಸಂಘದ ಬಗ್ಗೆ ಡೆವಲಪ್ ಮಾಡುವಂತ ಕಾಳಜಿ ಅನ್ನೋದನ್ನ ಇಟ್ಕೋಬೇಕಾಗುತ್ತೆ. ಹಂಗಾಗಿ ಎಲ್ರೂ ಇದನ್ನ ಸಂಘದ ಅಧ್ಯಕ್ಷರಾಗ್ಲಿ ಸದಸ್ಯರುಗಳಾಗ್ಲಿ ಮಾಡೋಕ್ಕಾಗಲ್ಲ. ಎಲ್ಲಾರು ಇದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಸಂಘನ ಡೆವಲಪ್ ಮಾಡ್ಬೇಕು ಅಂತ ಎಲ್ಲರಲ್ಲೂ ನಾನು ಕೇಳ್ತೀನಿ.
2023-24 ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ವಿಷಯ 3, 2023-24 ಸಾಲಿನ ವಾರ್ಷಿಕ ಮಹಾಸಭೆಯ ಮೀಟಿಂಗ್ ನೋಟಿಸ್ ಓದಿ ರೆಕಾರ್ಡ್ ಮಾಡುವುದು. ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘ ನಿಯಮಿತ, ದೇವನಹಳ್ಳಿ 2000.